ವಿದ್ವಾನ್ ಎಚ್ ಕೆ ನರಸಿಂಹಮೂರ್ತಿ ಅವರಿಗೆ ಒಂದು ಲಕ್ಷ ರೂಪಾಯಿ ನಗದು, ಚಿನ್ನದ ಪದಕ, ಹಾರ, ಪೇಟ, ಶಾಲು, ಫಲತಾಂಬೂಲ ಮತ್ತು ಒಂದು ದೊಡ್ಡ ಸ್ಮರಣಿಕೆ ಕೂಡ ನಾವು ನೀಡ್ತಾ ಇದ್ದೇವೆ.
ನನ್ನ ಕೃತಜ್ಞತೆ ಮಾತ್ರ ತಿಳಿಸ್ತಾ ಇದ್ದೀನಿ. ಈ ಸನ್ಮಾನ ಅವ್ರು ಹೇಳ್ದಂಗೆ ಅದನ್ನು ಹೊರುವಷ್ಟು ನನಗೆ ಅರ್ಹತೆ ಇದೆಯಾ ಇಲ್ವೋ ಅಂತ ನನಗೆ ಅನುಮಾನ ಬರ್ತಾ ಇದೆ. ಅವರೆಲ್ಲ ಕಮಿಟಿಯವರೆಲ್ಲ ನನ್ನ ಹೆಸರನ್ನ ರೆಕಮೆಂಡ್ ಮಾಡಿ ನನಗೆ ಒಂದು ಈ ಥರ ಒಂದು ಸನ್ಮಾನ ಕೊಡಿಸಿದ್ದಕ್ಕೆ ಕಮಿಟಿಯ ಎಲ್ಲ ಪದಾಧಿಕಾರಿಗಳಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀನಿ. ಅವ್ರು ಹೇಳ್ದಂಗೆ ಸಾಹಿತ್ಯದ ಬಗ್ಗೆ ತಿಳ್ಕೊಂಡು ಸಂಗೀತನ ಹಾಡಿದ್ರೆ ಅಥವಾ ನುಡಿಸಿದ್ರೆ ಅದರ ಅರ್ಥಕ್ಕೆ, ಅದರ ಭಾವಕ್ಕೆ ಇನ್ನೂ ತುಂಬ ಪೋಷಣೆ ಆಗುತ್ತೆ ಅಂತ ನನ್ನ ಅಭಿಪ್ರಾಯ. ವೈಲಿನಲ್ಲೂ ಎಷ್ಟೋ ಸಲ ಅವರು ನಾವು ಬೋಯಿಂಗ್ ಅಂತ ಹೇಳ್ತೀವಲ್ಲ, ಅದು ಸಾಹಿತ್ಯಕ್ಕೆ ತಕ್ಕಂತೆ ಬೋ ಹಾಕಿದ್ರೆ ಚೆನ್ನಾಗಿ ಕೇಳಿಸುತ್ತೆ. ಅದು ಬಿಟ್ಬಿಟ್ಟು ಸ್ವರದ ಥರನೇ ಬಾರಿಸ್ತಾ ಇದ್ರೆ ಅದು ಸ್ವರದ ಥರ ಕೇಳಿಸ್ ಹೊರತು ಅದು ಸಾಹಿತ್ಯ ಥರ ಕೇಳಿಸಲ್ಲ. ಹಾಗಾಗಿ ನಾನು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ಕೊಡ್ಬೇಕಾದ್ರೆ ಅದು ಸಾಹಿತ್ಯ ಹೇಳಿ ಅದಕ್ಕೆ ಸಾಹಿತ್ಯಕ್ಕೆ ತಕ್ಕಂತೆ ಬೋ ಹಾಕಬೇಕು. ಅದು ಕೇಳೋರ್ಗೆ ಅದು ಸಾಹಿತ್ಯ ಮನಸ್ಸಲ್ಲೇ ಅನ್ಕೊಂಡ್ರೆ ಅದೇ ಆ ಥರ ಕೃತಿ ಥರನೇ ಕೇಳಬೇಕು ಅಂತ ನಾನು ನಮ್ಮ ಸ್ಟೂಡೆಂಟ್ಸ್ಗೆ ಹೇಳ್ತೀನಿ. ಇನ್ನು ನಂಗೆ ನಾನು ಕಲ್ತಿದ್ದು ನಾಲ್ಕು ಅಕ್ಷರನ ಎಲ್ಲ ಶಿಷ್ಯರಿಗೂ ಸಿನ್ಸಿಯರಾಗಿ ಹೇಳ್ಕೊಟ್ಟಿದ್ದೀನಿ. ಹಾಗಾಗಿ ಅವರೆಲ್ಲ ಮೇಲೆ ಬಂದಿದ್ದಾರೆ. ಇದು ನನ್ನ ಪುಣ್ಯ ಅಂತ ತಿಳ್ಕೊಂಡಿದ್ದೀನಿ. ನಮಸ್ಕಾರ.
ಧನ್ಯವಾದಗಳು. ತಮ್ಮ ಮನದಾಳದ ಮಾತುಗಳನ್ನ ಅತ್ಯಂತ ಚಿಕ್ಕದಾಗಿ, ಚೊಕ್ಕದಾಗಿ ನಮ್ಮ ಮುಂದೆ ನೀಡಿದ್ದಾರೆ.
मेरा ये चैनल सब्सक्राइब करें और मेरे हर अपडेट आपको मिले इसके लिए बेल आइकन जरूर दबाइएगा।
ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ. ಎಲ್ಲಾದರೂ ಇರು, ಎತ್ತಾದರೂ ಇರು, ಎನ್ನೆಲಿಗುನಿ ಕನ್ನಡವಾಗಿರು.